ಇವತ್ತು ವಿಶ್ವಗುರು ಬಸವಣ್ಣನವರ ಜಯಂತಿಯ ಕಾರ್ಯಕ್ರಮ ಇಡೀ ದೇಶದಲ್ಲೇ ಅಲ್ಲ, ಇಡೀ ಪ್ರಪಂಚದಲ್ಲೇ ಬಸವಣ್ಣನವ್ರನ್ನ ಇವತ್ತು ಆರಾಧನೆ ಮಾಡಬೇಕಾಗಿರುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ.
ನುಡಿಯೊಳಗಾನು ನಡೆಯದಿದ್ದರೆ, ನುಡಿಯೊಳಗಾನು ನಡೆಯದಿದ್ದರೆ,
ಅದೇ ರೀತಿ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಸೋ ಫ್ಯಾಕ್ಟರಿ ಸರ್ಕಲ್ ಅಲ್ಲಿ ಇರ್ತಕ್ಕಂತಹ ಬಸವೇಶ್ವರರ ಪುತ್ಥಳಿ ಏನು ನಮ್ಮ ಜನಪ್ರಿಯ ಶಾಸಕರು ಮಾಜಿ ಸಚಿವರಾದಂಥ ಗೋಪಾಲಯ್ಯವರ ನೇತೃತ್ವದಲ್ಲಿ ಈ ಪ್ರತಿಮೆ ಪ್ರತಿಷ್ಠಾಪನೆ ಆಗಿ ಈಗಾಗಲೇ ಸುಮಾರು ವರ್ಷಗಳು ಕಳೆದು ಪ್ರತಿ ವರ್ಷವೂ ಕೂಡ ಬಸವ ಜಯಂತಿಯ ಕಾರ್ಯಕ್ರಮವನ್ನ ಕೆ ಗೋಪಾಲಯ್ಯವರ ನೇತೃತ್ವದಲ್ಲಿ ಶ್ರದ್ಧಾಭಕ್ತಿಯಿಂದ ಇವತ್ತು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಹರ್ಷದಾಯಕವಾದಂಥ ವಿಚಾರ.
ನುಡಿಯೊಳಗಾನು ನಡೆಯದಿದ್ದರೆ, ಕೂಡಲ ಸಂಗಮ ದೇವನಿಂತೊಲಿವ, ಕೂಡಲ ಸಂಗಮ ದೇವನಿಂತೊಲಿವನಯ್ಯ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ
ನಾ ಈ ಸಂದರ್ಭದಲ್ಲಿ ಯುವ ಜನರಲ್ಲಿ ಕೇಳ್ಕೊಳೋದಾದ್ರೂ ಇಷ್ಟೇ, ಜಗಜ್ಯೋತಿ ಬಸವಣ್ಣನವರು ಸಮಾನತೆಯನ್ನ ಸಾರದಂಥವ್ರು, ಮನುಕುಲದ ಏಳಿಗೆಗಾಗಿ ದುಡಿದಂಥವ್ರು, ಸಮಾನತೆಯನ್ನ ಹರಿಕಾರರಾದಂಥ ಬಸವಣ್ಣವರ ಹಾಕಿಕೊಟ್ಟಂತಹ ಹೆಜ್ಜೆಗಳನ್ನ ನಾವು ಅನುಕರಣೆಯನ್ನ ಮಾಡೋಣ, ಅವರ ಇಟ್ಟಂತ ಹೆಜ್ಜೆಗಳಲ್ಲಿ ನಾವು ಹೆಜ್ಜೆ ನೀಡೋಣ.
ನುಡಿದರೆ ನುಡಿದರೆ ಮುತ್ತಿನ ಹಾರದಂತಿರಬೇಕು.
ಎಲ್ರಿಗೂ ಕೂಡ ಬಸವ ಜಯಂತಿಯ ಶುಭಾಶಯಗಳು. ನಿಮ್ಮೆಲ್ರಿಗೂ ಕೂಡ ನಿಮ್ಮ ಕುಟುಂಬಕ್ಕೆ ಆ ಬಸವಣ್ಣವರು ಗುರುಗಳು ನಿಮ್ಗೆ ಆಯಸ್ಸು, ಆರೋಗ್ಯ, ಅಭಿವೃದ್ಧಿಯನ್ನ ಕರುಣಿಸ್ಲಿ ಅಂತೇಳಿ ಬೇಡ್ಕೊಂತೀವಿ.